ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel Thanu family and cooking vlog. Vaibhav ಸ್ಕೂಲಲ್ಲಿ annual day function ಇತ್ತು, ಅದಕ್ಕೆ ಅಂತ ಹೋಗಿದ್ದೆ. ತುಂಬ ಚೆನ್ನಾಗಿ ಫಂಕ್ಷನ್ ಮಾಡಿದರು. ವೈಭವ್ ಡ್ಯಾನ್ಸಿಗೆ ಸೇರಿದ್ದ, ಒಂದು ಫಸ್ಟ್ ಡ್ಯಾನ್ಸ್ ಪರ್ಫಾರ್ಮೆನ್ಸು ಸ್ಟೇಜ್ ಮೇಲೆ ಮಾಡ್ತಾನೆ. ತುಂಬ ಖುಷಿಯಾಗಿತ್ತು ನನಗಂತೂ, ಎಕ್ಸೈಟ್ ಆಗಿದ್ದೆ. ನಾನು ತುಂಬ ಬೇಗನೆ ಹೋಗಿದ್ದೆ. ಬೇಗ ಹೋದರೆ ಮುಂದೆ ಕೂತ್ಕೊಬೋದಲ್ವ, ಡ್ಯಾನ್ಸ್ ಕಾಣಿಸಲ್ಲ ತುಂಬ ಹಿಂದೆ ಕೂತ್ಕೊಂಡ್ರೆ ಅಂತ. ವೈಭವ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ದ. ನಾವು ಅಷ್ಟೊಂದು ಚೆನ್ನಾಗಿ ಮಾಡಲ್ವೇನೋ, ಅವ್ನು ಸುಮ್ಮನೆ ನಿಂತ್ಕೊಂತಾನೇನೋ ಅಂತ ಅಂದ್ಕೊಂಡಿದ್ವಿ. ಇದ್ದಿದ್ದೊಂದು 6-7 ಮಕ್ಕಳಲ್ಲಿ ಅವ್ನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ದ.
To nurture each child to make a compassionate and discerning individual through holistic quality education. Inspire International School has always endeavored to impart virtues to children, which is very important and indispensable parameter in their holistic development. And
ಮುದ್ದಾಗಿ ರೆಡಿಯಾಗಿದ್ದಾರೆ. ನಿಮ್ಮ ಮೇಕಪ್ಗಳೆಲ್ಲ ಹಾಳಾಗ್ಬಿಡುತ್ತೆ ಕಣ್ರು. ಅದಕ್ಕೆ ನಾವು ಶಾಲೆನ ತೆಗೆದಿದ್ದಾರೆ. ಅವರು ಅವರ ಶ್ರೀಮತಿ ಅವರು ಕೂಡ ಇದ್ರು. ಇಡೀ teaching staff, non teaching staff ಎಲ್ಲ ಕೂಡ ಒಂದು ಕುಟುಂಬ ತರ ಇದೆ. ಒಂದು ಕುಟುಂಬದ ತರ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಈ ರೀತಿಯಾದಂತ ಸಕ್ಸಸ್ ಆಗಿದೆ. ಆದ್ರಿಂದ ಯಾವತ್ತೂ ಅಷ್ಟೇ ನಮ್ಮ ಅಶೋಕ್ ಸರ್ ಈ ಒಂದು ಶಾಲೆ ಮಾಡಿದ್ದಾರೆ, ಇಂಟರ್ನ್ಯಾಷನಲ್ ಶಾಲೆ. ನಗು ಅವ್ರಿಗೆ ಯಾಕೆ ಹೇಳಿ, ಎಲ್ಲ ಆರಾಮಾಗಿ. ಮೊನ್ನೆ ಬ್ರಹ್ಮಾಂಡ ಗುರುಜಿ ಹೇಳ್ತಾ ಇದ್ರು, ಒಂದು ಹೆಂಗ್ಸು ಯಾರೋ ಬಂದು ಕೊಟ್ರಂತೆ ನನ್ನ ಜಾತಕ ನೋಡಿ ಅಂತ. ನೋಡಮ್ಮ, ವಿಶೇಷವಾಗಿ ನಿಮ್ಮನೆಯಲ್ಲಿ 3 ಜನ ಹೆಣ್ಮಕ್ಳಿದ್ದೀರಾ, ಒಬ್ಬರೇ ಒಬ್ರು ಗಂಡ, ಒಬ್ಬರೇ ಒಬ್ರು ಹೆಂಡತಿ, ಇಬ್ರು ಹೆಣ್ಮಕ್ಳು. ನಿಮಗೆ ವಿಶೇಷವಾಗಿ ಧನ ಪ್ರಾಪ್ತಿ ಆಗೇ ಆಗುತ್ತೆ. ಹಾಗೇನೆ ಅನ್ನಪೂರ್ಣೇಶ್ವರಿ ಊಟ ತಿಂಡಿಗೆ ಯೋಚನೆ ಇಲ್ಲ. ಅದ್ರ ಜೊತೆ ನೀವೆಲ್ಲಾದ್ರೂ ತಿರ್ಗಾಡ್ಕೊಂಬನ್ನಿ, ಉಚಿತ ಪ್ರಯಾಣ ಇರುತ್ತೆ, 1 ರೂಪಾಯಿ ಖರ್ಚು ಮಾಡೋಂಗಿಲ್ಲ ಅಂದ್ರು. ಆಮೇಲೆ ಅವ್ರಿಗೆ, ಗುರುಗಳೇ ನಾನು ಜ್ಯೋತಿಷ ಹೇಳಿ ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ, ಅಲ್ಲಮ್ಮ ನೀನ್ ಕೊಟ್ಟಿರೋದು ನಿನ್ನ ರೇಷನ್ ಕಾರ್ಡು, ನೀನು ಕೊಡೋದು ಕೊಡ್ತಾ ರೇಷನ್ ಕಾರ್ಡ್ ಕೊಟ್ಟಿದ್ದೆ, ಅದು ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಆಲ್ರೆಡಿ ಡೇಟ್ ಮುಗ್ದೋಗಿದೆ, ಅಪ್ಡೇಟ್ ಮಾಡಿಸ್ಕೊಂಡ್ಬಿಡು ರೇಷನ್ ಕಾರ್ಡು ಅಂತ ಕೊಟ್ರಂತೆ. ಹಾಗೆ ಏನಾದ್ರೂ ಆಗಲಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವ್ರು ಬಂದಿದ್ರೆ ಈಗ ಮಾತನಾಡ್ತಾ ಇದ್ರು. ಎಚ್ ಡಿ ಕುಮಾರಸ್ವಾಮಿ ಅವರ ಧ್ವನಿ ನಾನು ಮೊದಲೇ ಹೇಳಿದ್ದೀನಿ, ಅರ್ಥ ಆಗಲಿ ಅರ್ಥ ಆಗದೆ ಇರಲಿ ಒಂದು ಚಪ್ಪಾಳೆ ತಟ್ಟಬೇಕು. ಕೇವಲ 5 ನಿಮಿಷದಲ್ಲಿ ಒಂದಷ್ಟು ಧ್ವನಿಗಳು. ಎಚ್ ಡಿ ಕುಮಾರಸ್ವಾಮಿ ಅವರು ಇಲ್ಲಿ ನೆರೆದಿರ್ತಕ್ಕಂಥ ಸನ್ಮಾನ್ಯ ಬಂಧು ಬಾಂಧವರಿಗೆ ನಿಮ್ಮ ಕುಮಾರಸ್ವಾಮಿ ಅವರು ಮಾಡಿದಂಥ ನಮಸ್ಕಾರಗಳು. ನೋಡಿ ಬ್ರದರ್, ನಾವು ಹೆಚ್ಚಿಗೆ ಮಾತನಾಡೋಂಗಿಲ್ಲ, ಶಾಲಾ ಮಕ್ಕಳ ಕಾರ್ಯಕ್ರಮ. ಇನ್ಸ್ಪೈರ್ ಅಶೋಕ್ ಅವರು ನೀವು ಬನ್ನಿ ಅಂತ ಹೇಳಿದ್ರು. ಆಲ್ರೆಡಿ ಈ ಭಾಗದ ಜನಪ್ರಿಯ ಶಾಸಕರು ಬಂದಿದ್ದಾರೆ, ನಾವು ಇನ್ನು ಹೆಚ್ಚಿಗೆ ಮಾತನಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ, ನೋಡಿ ನಾನು ಮಾಜಿ ಮುಖ್ಯಮಂತ್ರಿ ಅಂತ ಚಪ್ಪಾಳೆನೇ ತಟ್ತಾ ಇಲ್ಲ. ನೀವು ಈಗ ತಟ್ಟಿದ್ರೆ ಏನೂ ಪ್ರಯೋಜನ ಇಲ್ಲ ಬಿಡಿ. ಒಂದ್ 8 ತಿಂಗಳಿಂದ ತಟ್ಟಿದ್ರೆ ನನಗೂ ಒಂದು ಪೋಸ್ಟ್ ಇರ್ತಾ ಇತ್ತು. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು. ಇದಾದ ಮೇಲೆ ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರು ಬಂದು ಎರಡು ಮಾತನಾಡಿ ಅಂತ ಹೇಳಿದ್ರೆ ಅವ್ರು ಹೇಗೆ ಮಾತನಾಡ್ತಾ ಇದ್ರು? ಏಯ್ ಒಡರಿ ಕಪಾಲ್ಕ ಅವನಿಗೆ. ಏ ಏನಯ್ಯ ನಿನ್ ಪ್ರಾಬ್ಲಮ್ಮು?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ. ನನ್ನ ಎರಡು ಬಟ್ಟೆ ಹಾಕೊಂಡು ಧರ್ಮಸ್ಥಳಕ್ಕೆ ಹೋದವಳು ಬಂದೇ ಇಲ್ಲ. ನೀವು ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ರಿ ಸಿದ್ದರಾಮಯ್ಯನವರೇ, ಹೆಂಗಸರು ಮನೇಲೇ ಇರ್ತಾ ಇಲ್ಲ, ಎಲ್ಲ ಮನೆ ಬಿಟ್ಟು ಬರೀ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಮಹದೇಶ್ವರ ಬೆಟ್ಟ ಎಲ್ಲ ಸುತ್ತಾ ಇದ್ದಾರೆ. ಗಂಡಸರಿಗೆ ಊಟ ಮಾಡೋದೇ ತೊಂದರೆ ಆಗ್ಬಿಟ್ಟಿದೆ. ಏನು ಮಾಡೋದು ಸಿದ್ದರಾಮಯ್ಯನವರೇ?
ಏ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಹೋಗ 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋದು. ನೋಡಿ, ಅದಕ್ಕೆ ಇಲ್ಲಿ ಯಾರೋ ಹೇಳ್ತವ್ರೆ, ಸಿದ್ದರಾಮಯ್ಯನವರೇ ನೀವು ಅನ್ನ ಭಾಗ್ಯ ಕೊಟ್ರಿ, ಶಕ್ತಿ ಭಾಗ್ಯ ಕೊಟ್ರಿ. ನಮಸ್ಕಾರ. ಈ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅಂತಿದ್ದಾರೆ ಹಜ್ ಮಂತ್ರಿಗಳು, ಅವ್ರು ಬಂದು ಕಂಗ್ರಾಚುಲೇಷನ್ ಹೇಳಿದ್ರೆ ಅಶೋಕ್ ಅವರ ಈ ಶಾಲೆಗೆ ಹೇಗೆ ಹೇಳ್ತಾ ಇದ್ರು ನೋಡಿ.
ಕಂಜಾಜೇಶ್ ಬ್ರದರ್, ಕಂಜಾಜುಲೇಷನ್. ಅಪ್ಪಪ್ಪ ಲಾಟ್ರಿ ಏನ್ ಸರ್ ಇದು ಕಾರ್ಯಕ್ರಮ? ನಮ್ದು ಶಾಲೆ ಕಾರ್ಯಕ್ರಮ ರೀ, ಚಪ್ಪಾಳೆ ತಟ್ಟಬೇಕು ನೀವು. ನಮ್ಮ ಇಲ್ಲಿ ಕೂತಿದ್ದಾರೆ ಮಂಜು ಅವ್ರು ಹೇಳ್ತಾ ಇದ್ರು, ಯಾವತ್ತಷ್ಟೇ ನಾಟಿ ಮಾಡ್ಬೇಕಾದ್ರೆ ಬೇಕು ಪೈರು, ನಾಟಿ ಮಾಡ್ಬೇಕಾದ್ರೆ ಬೇಕು ಪೈರು, ನಮ್ಮಂತ ಶಾಲೆಗೆ ಬೇಕು ಇನ್ಸ್ಪೈರು. ಚಪ್ಪಾಳೆ ತಟ್ಟಿ ನೋಡಿ. ಇಷ್ಟು ಹೇಳಿದ್ರು ಸುಮ್ಮನೆ ಬಕ್ಕೊಂಡು ಕೂತಿದ್ದೆಲ್ಲ, ದೇವ್ರೊಳ್ಳೇದು ಮಾಡ್ತದ ನನಗೆ. ನಿನ್ ಜನ್ಮಕ್ಕೆ ಹೋಗು. ಕಂಜಾಜೇಶ್ ಬ್ರದರ್, ಕಂಜಾಜುಲೇಷನ್. ಅಪ್ಪಪ್ಪ ಲಾಟ್ರಿ.
ಹಾಗೆ ಯಾಕಂದ್ರೆ ನಾನು ಹೇಳ್ದೆ ಧ್ವನಿ ಮಾಡೋದಕ್ಕೆ ಬೇಕಾದಷ್ಟಿದೆ, ಆದ್ರೆ ಸಮಯ ಅಲ್ಲ. ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಒಂದು ಚಿಕ್ಕ ಸಂಭಾಷಣೆ ನಿಮ್ಮ ಮುಂದೆ. ನಮ್ಮ ದೇವೇಗೌಡರು ಕೇಳಿಸ್ಕೊಳ್ರಿ, ಇವತ್ತು ಇನ್ಸ್ಪೈರ್ ಶಾಲೆದು ಕಾರ್ಯಕ್ರಮ ನಡೀತಾ ಇದೆ. ಏ, ಯಾರೇ ಇದು ನಾನ್ ಸೆನ್ಸ್? ಯಾರೇ ಇದು ನಾನ್ ಸೆನ್ಸ್ ಮಾತಾಡ್ತಾ ಇರೋದು? ಅಣ್ಣ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ. ಏ, ಯಾರು ಇದು ಪಿಜ್ಜಾ ಬರ್ಗರ್ ಅಂತ ಹೇಳೋದು? ದಯವಿಟ್ಟು ಕೇಳಿಸ್ಕೊಳ್ಳಿ, ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗೆ.
ತುಂಬ ಟೈಪ್ಸ್ ಆಫ್ ಡ್ಯಾನ್ಸ್ ಮಾಡಿದರು. ಯಕ್ಷಗಾನ ಮತ್ತು ಕೊರಗಜ್ಜ, ವೀರಗಾಸೆ, ತುಂಬ ವೆರೈಟೀಸ್ ಡ್ಯಾನ್ಸ್ ಮಾಡಿದರು. ನಾನು ತುಂಬ ಎಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಎಷ್ಟು ಬೇಕಷ್ಟು ಮಾಡ್ಕೊಂಡಿದ್ದೀನಿ. ಮತ್ತು ಪಂಜಾಬಿ ಅವ್ರದ್ದು ಡ್ಯಾನ್ಸು ತುಂಬ ಥರ ಮಾಡಿದರು. ಮತ್ತು ಆರ್ಮಿ ಡ್ಯಾನ್ಸ್ ಎಲ್ಲ ಮಾಡಿದರು. ನಾನೆಲ್ಲನೂ ವೀಡಿಯೋ ಮಾಡಿಕೊಡ್ಲಿಲ್ಲ, ಒಂದು ಸ್ವಲ್ಪ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸು. ಫುಲ್ ವೀಡಿಯೋ ನೋಡಿ.
ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends, thank you for watching.